Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನಿನ್ನೆ ನಾನು ಹೋದಾಗ ಸೊ ಬುಟ್ಟಗಳು ಸಿಕ್ಕಾಪಟ್ಟೆ ಇದ್ವು, ಕಿತ್ಕೊಂಡು ಬಂದಿದ್ದೆ. ಎಳೆವಿದ್ದಾವೆ ಅಂತಿದ್ದಾನೆ ನನ್ನ ಮಗ. ಸೊ ಎಳೆವಿದ್ರೆ ಇನ್ನೂ ಸ್ವೀಟಾಗಿರುತ್ತೆ. ಇದನ್ನು ಅವನಿಗೆ ಉಪ್ಪಾಕಿ ಬೇಯಿಸ್ಕೊಡ್ಬೇಕಂತೆ. ಹಾಗೆ ಇವರು ಏನು ಮಾಡ್ತಾಯಿದ್ದೀರಿ?
ಪಲಾವ್ ಮಾಡ್ತಾ ಇದ್ದೀನಿ.
ಏನು ಇವತ್ತು ಬೆಳಗ್ಗೆ ಬೆಳಗ್ಗೆ?
ಅಕ್ಕ ಬರ್ತಿದ್ದಾಳೆ.
ಓ ನೋಡಿ, ಅವ್ರ ಅಕ್ಕ ಬರ್ತಾ ಇದ್ದಾರೆ ಅಂತ ಹೇಳಿ ನಾನೇ ಅವರೆಕಾಯಿ ಪಲಾವ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸೊ ಒಂದ್ಸತಿ ಮಿಕ್ಸ್ ಮಾಡ್ರಿ ನೋಡೋಣ. ಚಂದ ಅವರೆಕಾಯಿ ಹಾಕಿದ್ದೀರಾ, ಹಿಂಗೆ ತೋರಿಸ್ರಿ. ಇದೆಂಥ ಸ್ಪೂನ್ ತಗೊಂಡಿದ್ದೀರಿ?
ಸಾಕು ಸಾಕು.
ಇನ್ನು ಉಪ್ಪೆಲ್ಲ ಕರೆಕ್ಟಾಗಿ ಇದನ್ನ ನೋಡ್ಕೊಳ್ಳಿ. ನಾನೇ ನೋಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಓಕೆ, ಕರೆಕ್ಟ್ ಇದೆ. ಸ್ವಲ್ಪ ಹಾಕ್ತೀರಾ ಸಾಕಾ? ಸ್ವಲ್ಪ ರೀ. ತಗೊಳ್ಳಿ, ಲಿಡ್ ಎಲ್ಲ ರಂಪ ಮಾಡ್ಕೊಂಡಿದ್ದಾರೆ. ಛೇ, ತಗೊಳ್ಳಿ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಎಷ್ಟು? 3 ಹಾಕೋಣ?
ಹ್ಞೂ ಹ್ಞೂ.
ಎರಡೇ ಸಾಕಲ್ಲ? ಎರಡು. ನೀವು ಸ್ನಾನ ಮಾಡ್ಕೊಂಡು ಇವಾಗ ರೆಡಿ ಆಗ್ರಿ, ನಿಮ್ಮ ಅಕ್ಕ ಬರ್ತಾರೆ ಈಗ.
ಹ್ಞೂ.
ಓಕೆನಾ? ಪಲಾವ್ ರೆಡಿ ಆಯಿತು. ನಾನು ಮೊಸರು ಬಜ್ಜಿ ಮಾಡೋಣ ಅಂತ ಹೇಳಿ, ಸೊ ಮಕ್ಕಳು ಮೊಸರು ಬಜ್ಜಿ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಮೊಸರು ಹೋಗಿ ತೊಗೊಂಡು ಬಂದರು. ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಕಟ್ ಮಾಡಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಾಕು ಹಾಕು, ಸ್ವಲ್ಪ ಖಾರ ಖಾರ ಇರಲಿ ಅಂತ ಹೇಳಿ ಲೈಟಾಗಿ ಹಾಕಿದ್ದೀನಿ. ಉಪ್ಪು ಇದಿಷ್ಟು ಹಾಕಿ ಗಟ್ಟಿಯಾಗಿ ಮಾಡಿದ್ದೀನಿ, ತುಂಬ ತೆಳುವಾಗಿ ಮಾಡಿಲ್ಲ. ಇದು ಆ್ಯಕ್ಚುಲಿ ಹಾಗೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿತ್ತು. ಟಿಫನಿಂದೆಲ್ಲ ರೆಡಿಯಾಗೋಷ್ಟೊತ್ತಿಗೆ ನಮ್ಮ ನಾದಿನಿ ಕೂಡ ಬಂದರು. ಸೊ ಅವರು ರೆಡಿಯಾಗೆ ಬೇಗ ಬಂದಿದ್ದಾರೆ ಪಾಪ. ನೋಡಿ ಫ್ರೆಂಡ್ಸ್, ಅಕ್ಕ ಬರ್ತಾ ಇದ್ದಾರೆ ಅಂತ ಹೇಳಿ ಅವರೆಕಾಯಿ ಪಲಾವೆಲ್ಲ ಮಾಡಿ ರೆಡಿ ಆಗಿದ್ರು. ಸೊ ಇವಾಗ ನಮ್ಮ ನಾದಿನಿ ಬಂದರು. ಸೊ ಬೆಳಗ್ಗೆನೆ ಬಂದಿದ್ದಾರೆ ಪಾಪ ಇವ್ರ ಅವಸರಕ್ಕೆ, ಅವರೇ ಇನ್ನೂ ರೆಡಿ ಆಗ್ತಾ ಇದ್ದಾರೆ. ಮತ್ತೆ ಆರಾಮಾಗಿ ಬಂದ್ರಾ?
ಹಾಂ, ಆರಾಮಾಗಿ ಬಂದ್ವಿ. ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಮ್ಮ ದೇವರಾಜನ ಮನೆಗೆ ಬಂದಿದ್ದೀನಿ. ನನ್ನ ಇವನ ಎರಡನೇ ತಮ್ಮ, ಅವನಿಗೆ ರಾಖಿ ಕಟ್ಲಿಕ್ಕೆ ಬಂದಿದ್ದೀನಿ. ರಾಖಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ತುಂಬ ಖುಷಿ ಆಗ್ತಿದೆ ನಾನು ಬಂದು ರಾಖಿ ಕಟ್ತಾ ಇರೋದು. ಯಾವಾಗಲೂ ಕಳಿಸ್ಕೊಡ್ತಾ ಇದ್ದೆ, ಬಟ್ ಕಟ್ಟೋ ಅವಕಾಶನೇ ಇರಲಿಲ್ಲ. ಇವತ್ತು ಬಂದು ಕಟ್ತಾ ಇದ್ದೇನೆ. Thank you so much. ನಿಮ್ಮೆಲ್ಲ ಆಶೀರ್ವಾದ ಇರಲಿ.
ಈ ಆಗಸ್ಟ್ ಮಂತಲ್ಲಿ ಯಾವಾಗಾದ್ರೂ ಕಟ್ಬೋದಲ್ಲ?
ಆಗಸ್ಟ್ ಮಂತಲ್ಲಿ ಯಾವಾಗಲಾದ್ರೂ ಕಟ್ಬೋದು. ನಿಮ್ಮ ಈ ಒಂದು ಇದು ಏನನ್ನೋದು, ನಿಮ್ಮ ಒಂದು ಲೈಕ್ ಯಾವಾಗಲೂ ನಮ್ಮ ಮೇಲೆ ಇರಲಿ, ನಮ್ಮ ತಮ್ಮನ ಹೆಂಡತಿ ಮೇಲೆ ಇರಲಿ. ಎಲ್ಲರೂ ಲೈಕ್ ಮಾಡಿ ಅಂತ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಹಾಗೆ ಪ್ರತಿ ವರ್ಷನೂ ಇಲ್ಲೇ ಬಂದು ಕಟ್ಟೋ ಹಾಗೆ, ಇಲ್ಲೇ ಬಂದು ರಾಖಿ ಕಟ್ಟೋ ಹಾಗೆ ಆಗಲಿ ಅಂತ ಹೇಳಿ. ಸೊ ಆ ವಿಡಿಯೋ ಸ್ವಲ್ಪ ಕಟ್ಟಾಗ್ಬಿಟ್ಟಿದೆ. ಅವರು ಧರ್ಮಸ್ಥಳಕ್ಕೆಲ್ಲ ಹೋಗಿದ್ರಂತೆ, ಟ್ರಿಪ್ ಹೋಗಿದ್ರಂತೆ. ಪ್ರಸಾದ, ಧರ್ಮಸ್ಥಳದ ಪ್ರಸಾದ ಕೂಡ ತೊಗೊಂಬಂದಿದ್ರು.
ಸೊ ಹೊರನಾಡು, ಧರ್ಮಸ್ಥಳ ಅಲ್ಲಿ ಏನೇನೋ ಪ್ಲೇಸ್ ಹೇಳಿದ್ರು. ಪ್ರಸಾದ ಎಲ್ಲ ತಿನ್ಕೊಂಡ್ವಿ. ಹಾಗೆ ಫಸ್ಟು ಟಿಫನ್ ಮಾಡ್ಕೊಂಬಿಡೋಣ ಅಂತ ಅಂದೆ ನಾನು. ಆಮೇಲೆ ಇವ್ರು ಸ್ನಾನಕ್ಕೆ ಬೇರೆ ಹೋಗಿದ್ರು, ತಿಂಡಿ ತಿನ್ಕೊಳ್ಳಿ ಅಂತ. ಇಲ್ಲ ಬರಲಿ, ಅವ್ನು ಸ್ನಾನ ಮುಗಿಸ್ಕೊಂಡು ಬರಲಿ, ಅವನಿಗೆ ರಾಖಿ ಕಟ್ಟಿಬಿಟ್ಟೆ, ಆಮೇಲೆ ತಿಂಡಿ ತಿಂದರೆ ಆಯಿತು ಅಂತ ಹೇಳಿದರು. ಹಾಗೆ ನಾನು ಎಲ್ಲ ಕಳ್ಸೋಕ್ಕೆಲ್ಲ ದೀಪ ಎಲ್ಲ ಹಚ್ಚಿ ಎಲ್ಲ ರೆಡಿ ಮಾಡಿ ಕೊಟ್ಟೆ. ಇತ್ತೀಚಿನ ದಿನಗಳಲ್ಲಿ ಬೆಳಗ್ಗೆ ಹೊತ್ತು ನನಗೆ ಟೈಮೇ ಇರೋದಿಲ್ಲ. ಅಂದರೆ ಬೆಳಗ್ಗೆ ನಾನು ಎದ್ದಾಗಿಂದನೂ ಎಲ್ಲ ಕೆಲಸ ಮಾಡ್ಕೋತಾ ಇರ್ತೀನಿ. ಹೋಗೋ ತನಕನೂ ಕೆಲಸನೇ ಕೆಲಸ, ಕೆಲಸನೇ ಕೆಲಸ. ಸೊ ಬಂದಾಗ ಮತ್ತು ನನಗೆ ಅದೆಲ್ಲ ಅಂದರೆ ಅಡುಗೆ ಮನೆ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೋಗಿದ್ರೆ ಬೆಸ್ಟು. ಮತ್ತು ಬಂದಾಗ ಅದೆಲ್ಲ ನೋಡಿಬಿಟ್ರೆ ಮತ್ತೆ ಮಾಡ್ಲಿಕ್ಕೆ ಬೇಜಾರಾಗುತ್ತೆ ಅಂತ ಹೇಳಿ ಹೋಗೋ ತನಕ ನನಗೆ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಕ್ಲೀನ್ ಮಾಡಿ ಹೋಗ್ತೀನಿ. ಆ್ಯಕ್ಚುಲಿ ಈ ವಿಡಿಯೋನು ಕೂಡ ನಾನು ಗಾಡಿಯಲ್ಲಿ ಕುತ್ಕೊಂಡು ಸ್ವಲ್ಪ ವಾಯ್ಸ್ ಕೊಟ್ಟೆ. ಹಾಗೆ ಗಾಡಿಯಲ್ಲಿ ಕುತ್ಕೊಂಡು ಎಲ್ಲ ಎಡಿಟ್ ಮಾಡಿದೆ. ಆಮೇಲೆ ವಾಯ್ಸ್ ಕೊಡಬೇಕಲ್ಲ, ಸೊ ಗಾಡಿ ಅಲ್ಲಿ ಹೋಗುವಾಗ ಬೇರೆ ರೋಡಲ್ಲಿ ಹೋಗ್ತಾ ಇರ್ತೀವಿ, ಫುಲ್ ಶಬ್ದ ಬರ್ತಾ ಇರುತ್ತೆ. ಓಕೆ, ಹೆಂಗಾರ ಆಗಲಿ ಅಂತ ಹೇಳಿ ಅರ್ಧ ವೀಡಿಯೋಗೆ ನಾನು ಅಲ್ಲಿ ವಾಯ್ಸ್ ಕೊಟ್ಟೆ. ನೆಕ್ಸ್ಟು ನಮಗೆ ಶಾಪ್ ಎಲ್ಲ ಬಂದ ತಕ್ಷಣ ಮತ್ತೆ ಸ್ಟಾಪ್ ಮಾಡಬೇಕಾಗುತ್ತೆ. ಸೊ ಹೀಗೆ ನನಗೆ ತುಂಬಾ ತುಂಬ ಅಂದರೆ ಟೈಮೇ ಸಿಕ್ಕಿರಲಿಲ್ಲ. ಈ ವಿಡಿಯೋ ಹಾಕಬೇಕು, ಎಷ್ಟು ಬೇಗ ಹಾಕೋಣ ಅಂತೀನಿ, ಹಾಕೋಕ್ಕೆ ಆಗಿಲ್ಲ. ಸೊ ಇವತ್ತು ಫೈನಲಿ ನಾನು ಈ ವಿಡಿಯೋನ ಕ್ಲೀನಾಗಿ ಎಡಿಟ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ. ಹಾಗೆ ಅವರೆಕಾಯಿ ಪಲಾವ್ ಅಂತ ಅಂದರೆ ನಮ್ಮ ಮನೆಯವ್ರು ಮಾಡೋದು ಸಖತ್ತಾಗಿರುತ್ತೆ. ಸೊ ನಾನಷ್ಟೇ ಅಲ್ಲದೆ ನಮ್ಮ ಅಣ್ಣನಿಗೂ ಕೂಡ ತುಂಬಾ ಇಷ್ಟ. ಬೆಂಗಳೂರಿಂದ ಅಣ್ಣ ಬರ್ತಾರಲ್ಲ, ಸೊ ಸುಮಾರು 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 ದಿನಗಳಿಂದ ನಮ್ಮ ಮನೆಯವರು ಇವತ್ತು ಸಖತ್ತಾಗಿ ಪಲಾವ್ ಮಾಡಿದರು. ಯಾಕೋ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಾಡೋದು ಬಿಟ್ಬಿಟ್ಟಿದ್ರು. ಇವತ್ತು ಅವರೆಕಾಯಿ ಪಲಾವ್ ಹೆಂಗೆ ಮಾಡ್ತಾರೋ ಹೆಂಗೆ ಮಾಡ್ತಾರೋ ಅಂದ್ಕೊಂಡೆ. ಫೈನಲಿ ಸಖತ್ತಾಗಿತ್ತು ಅವರೆಕಾಯಿ ಪಲಾವು. ನಾವು ಬಾಕ್ಸಿಗೆ ಹಾಕ್ಕೊಂಡು ಹೋಗೋಣ ಅಂತ ಎಕ್ಸ್ಟ್ರಾ ಜಾಸ್ತಿ ಮಾಡ್ಕೊಂಡಿದ್ವಿ, ಬಟ್ ಫುಲ್ ಪಲಾವ್ ಖಾಲಿ ಆಗಿಬಿಡ್ತು. ಓಕೆ ಇರಲಿ ಅಂತ ಹೇಳಿ ನಾವು ಬಾಕ್ಸ್ ಏನು ತೊಗೊಂಡು ಹೋಗಿಲ್ಲ, ಹೊರಗಡೆನೇ ಏನಾದರೂ ತಿಂದರೆ ಆಯಿತು ಅಂತ ಹೇಳಿ ಪಲಾವ್ ಮಾಡಿದ್ನಲ್ಲ. ಸೊ ಮೊಸರು ಬಜ್ಜಿ, ಸೊ ಇದು ನಂಗೆ ಪಲಾವ್ಗೆ ಪಲಾವ್ ಅಷ್ಟೇ ತಿನ್ನಬೇಕು, ಅದಕ್ಕೆ ಮೊಸರು ಬಜ್ಜಿ ಹಾಕ್ಕೊಂಡು ತಿನ್ನಬಾರ್ದು. ನಾನಂತೂ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಸುಮ್ಮನೆ ಮೊಸರು ಬಜ್ಜಿ ತಿಂದೆ. ಅದರಲ್ಲಿ ಹೆಂಗೂ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಇನ್ನು ಸೌತೆಕಾಯಿ ಇದ್ದರೂ ಕೂಡ ಸೌತೆಕಾಯಿ ಕೂಡ ಹಾಕ್ಬೋದು. ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೆ, ತೆಳುವಾಗೂ ಮಾಡ್ತಾರೆ. ನನ್ನ ಮಗನಿಗೂ ಇಡಬೇಕಿತ್ತಲ್ಲ ಪಲಾವು, ಹಾಗಾಗಿ ಅವನಿಗೆ ಮತ್ತು ನಮ್ಮ ಮಾವನಿಗೆ ಸ್ವಲ್ಪ ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳಿಸಿದೆ. ಹಾಗಾಗಿ ಚೆನ್ನಾಗಿತ್ತು ಅಂತ ಎಲ್ಲರೂ ತುಂಬ ಎರಡೆರಡು ಸತಿ ಹಾಕ್ಕೊಂಡು ಕೂಡ ತಿಂದರು. ಸೊ ಚೆನ್ನಾಗಿದೆ ಅಂತ ಹೇಳಿ ಖುಷಿಯಿಂದ ತಿಂದರೆ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಸೊ ಮತ್ತೆ ನಾನು ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ನನಗೆ ಹೋಗೋಕ್ಕೆ ಮತ್ತೆ ಲೇಟ್ ಆಗಿಬಿಡುತ್ತೆ, ಒಂದು ಏನಾದರೂ ಮಾಡೋಕ್ಕೆ ಹೋಗಿ ಇನ್ನೂ ಎಲ್ಲ ಕೆಲಸ ಆಗಿಬಿಡುತ್ತೆ. ಸೊ ಹಾಗಾಗಿ ಪಲಾವೆಲ್ಲ ತಿಂದ್ಕೊಂಡು ಹಾಗೆ ಹೋದ್ವಿ. ಸೊ ಹೋಗ್ತಾ ಹೋಗ್ತಾ ಮಳೆ ಅಂತೂ ಸಖತ್ತಾಗಿತ್ತಲ್ಲ. ಸೊ ನೋಡಿ ನೀರು ಎಷ್ಟು ತುಂಬಿ ಹರಿತೈತೆ. ಅಲ್ಲೊಂದು ಸ್ವಲ್ಪ ಹೊತ್ತು ನಿಲ್ಲಿಸಿ ನಾನು ಫೋಟೋ ತೆಗೆಸ್ಕೋತೀನಿ ಅಂತ ಅಂದೆ. ಫೋಟೋ ಎಲ್ಲ ತೆಗೆದುಕೊಂಡು ಇನ್ನೇನು ಹೊರಟ್ವಿ ಅಲ್ಲಿಂದ. ಸೊ ಇವತ್ತಿನ ಈ ವಿಡಿಯೋ ಇದಾಗಿತ್ತು. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.